ಏನ್ ಮರಿ ಹೆಂಗೈತೆ ಉರಿ? ನಾನ್ ಯಾಕೋ ಉರ್ಕಂಡ್ಲಿ? ಏ ಏ ಉರ್ಕಂತಿರೋ ಸ್ಮೆಲ್ ಇಲ್ಲಿವರೆಗೂ ಬತ್ತೈತೆ. ಬರ್ನಲ್ ಗಿರ್ನಲ್ ಕಳಿಸ್ಲಾ? ನಿಮ್ ಊರಿಗೆ ಬರ್ನಲ್ ಎಲ್ಲ ಸಾಲ ಬಿಡು, ಫೈರ್ ಇಂಜಿನ್ ಕಳಿಸ್ಲಾ? ಏ ಇನ್ನು ಫೈನಲ್ ಐತೆ ಬಾರೋ, ನೋಡಿದೀನಿ ನಿಮ್ಮ ಆಟಗಳು. ಫೈನಲ್ ಫೈನಲ್ ವರ್ಗೂ ಹೋಗ್ಬಿಟ್ಟು ಹೊಡ್ಸ್ಕೊಳ್ಳೋದು. ಲೇ ಶಿಷ್ಯ, ಈ ವರ್ಷ ಅದೆಲ್ಲ ಇಲ್ಲ. ನಮ್ ಬಾಸ್ ನಂಬರ್ 18, ಈ ಸಲ ಸೀಸನ್ 18 ಪಕ್ಕ. ಈ ಸಲ ಕಪ್ ನಮ್ದೇ. ಫೈನಲ್ ದಿವಸನು ಹಿಂಗೆ ಮಸ್ತಾಗಿ ಗೆಲ್ತೀವಿ. ಅಪ್ಪಿ ತಪ್ಪಿ ಕಣ್ಣು ಕಾಣಿಸ್ಕೊಂಡ್ಬಿಟ್ಟಿರ ಉರ್ಸಿ ಉರ್ಸಿನೇ ಸಾಯಿಸ್ಬಿಡ್ತೀವಿ. ಫೈನಲ್ ದಿವಸ ಬೆಂಗಳೂರು ಬಿಟ್ಟು ಹೋಗ್ಬಿಟ್ರಿ ನೀವ್ ಹೇಳ್ತೀನಿ. ನಾವ್ ಫೈನಲ್ ಗೆದ್ದಾಗ ಅಪ್ಪಿ ತಪ್ಪಿ ಕಾಣ್ಸಿರ ಬಾಯ ಲಾಲಿಪಾಪ್ ಇಟ್ಬಿಟ್ಟು ಗಾಕ್ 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 ಅನ್ಸ್ಬಿಡ್ತೀವಿ ಹಂಗೆ.
ನನಗೆ ಗೊತ್ತಿತ್ತು ಈ ಉಪಾಧ್ಯಕ್ಷನ ಕಾಪಾಡಕ್ಕೆ ಅಧ್ಯಕ್ಷರು ಬಂದೇ ಬರ್ತಾರೆ ಅಂತ.
It's my duty ಉಪಾಧ್ಯಕ್ಷರೇ. ನೋಡಿ, ಇನ್ ಮೇಲಿಂದ ನೀವು ನನಗೆ ಅಧ್ಯಕ್ಷರೇ ಅನ್ನಂಗಿಲ್ಲ.
ಯಾಕೆ ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಿದ್ದೀರಾ?
ಯಾಕೆ ಬಂದ್ಬಿಡು, ಇರೋದೊಂದು ಜಾಗ ಅದನ್ನು ಗುಮ್ಮಡಿಸ್ಬಿಡೋಣ ಅಂತನಾ?
ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಯಾವತ್ತಿದ್ರು ನಾನು ಉಪಾಧ್ಯಕ್ಷನೇ, ನೀವು ಅಧ್ಯಕ್ಷರೇ.
ನೋಡಿ ನೋಡಿ ನೋಡಿ, ಇದೇ ಗುಣಕ್ಕೆ ನೀವು ನನಗೆ ಇಷ್ಟ ಆಗೋದು. ಸಾರಿ.
ಭಯ್ಯ, ಈ ನನ್ನ ಮಕ್ಕಳದು ಒಂದೊಂದಲ್ಲ ಭಯ್ಯ, ಈ ನನ್ನ ಮಕ್ಕಳದು ಒಂದೊಂದಲ್ಲ. ನನ್ನ ಹೊಟ್ಟೆ ಅದು ಎಷ್ಟು ಉರಿಸ್ತಾವ್ರೋ. ಆ ಭಗವಂತ ಅನ್ನೋನೇನಾದ್ರೂ ಇದ್ರೆ ನನ್ ಒಂದ್ ಎಲೆಕ್ಷನ್ ನಲ್ಲಿ ಗೆಲ್ಸೋ ಹಂಗ್ ಮಾಡ್ಲಿ.
ಓಯ್ ಬರೋ ಇಲ್ಲಿ. ನೀವೆಲ್ಲ ನಿಮ್ ಲೈಫಲ್ಲಿ ಏನ್ರೋ ಮಾಡ್ತೀರಾ?
ಇಂಜಿನಿಯರ್ ಅಲ್ಲ, ಪೊಲೀಸ್.
ಲಾಯರ್, ಇದೆಲ್ಲ ಆಗಿ ಏನ್ರೋ ಮಾಡ್ತೀರಾ ನೀವು?
ಇವನ್ ಮ್ಯಾಪ್ ಹಾಕ್ತಾನೆ, ಇವನ್ ಕದೀತಾನೆ, ನಾನು ಹಿಡೀತೀನಿ, ಇವನು ಆಚೆ ರಿಲೀಸ್ ಮಾಡ್ತಾನೆ.
ನಾನು ದಿನಕ್ಕೆ 3,000, ಒಂದು ತಿಂಗಳಿಗೆ 3,000 ದುಡಿಯೋನು. ನನಗೆ ಈಗ ಉಪೇಂದ್ರ ಅವರ ಪಕ್ಷದಲ್ಲಿ ಕೆಲಸ ಮಾಡಬೇಕು, ನನಗೆ ಯಾರು ದುಡ್ಡು ಕೊಡ್ತಾರೆ?
ಇಲ್ಲ ಬೇಡ, ಬರಬೇಡಿ ನೀವು. ನಿಮ್ಗೆ 10,000 ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ, ನೀವ್ ಯಾಕೆ ಬರ್ತೀರಾ?
ಕಾಂಗ್ರೆಸ್ನವರು ಒಂದು ಇಂತಿಷ್ಟು ಅಂತ ಅಮೌಂಟ್ ಕೊಡ್ತಾರೆ ಖರ್ಚಿಗೆ, ಚುನಾವಣಾ ಖರ್ಚಿಗೆ ಅಂತ.
ಗೊತ್ತಾ ನಿಮ್ಗೆ? ಕನ್ಫರ್ಮ್
ಕೊಡ್ತಾರೆ, ಖಂಡಿತ ಕೊಡ್ತಾರೆ.
ಹೋಗಿ ಮತ್ತೆ ಅಲ್ಲೇ ಹೋಗಿ ಕೆಲ್ಸ ನಿಂತ್ಕೊಳ್ಳಿ ಕೂತ್ಕೊಂಡು.
ರಾಷ್ಟ್ರೀಯ ಮಾಧ್ಯಮಗಳು ಹೇಳ್ತಾ ಇದ್ದಾವೆ ಅರವಿಂದ್ ಕೇಜ್ರಿವಾಲ್
ಅಲ್ಲ ಸ್ವಾಮಿ, ನೀವ್ ಹೇಳೋದೆಲ್ಲ ಸತ್ಯ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು.
Control, control Uday.
ನೀವು ಅನ್ಕೊಂಡಿದ್ದೀರಾ, ನೀವು ಅನ್ಕೊಂಡಿರೋದು ನೀವು ನೋಡ್ತಿರೋದೇ ಸತ್ಯ ಅಂತ. ಸತ್ಯ ಬೇರೆನೂ ಇರುತ್ತೆ. ನಿಮಗೊಂದ್ ಸತ್ಯ ಆದ್ರೆ ನನಗೊಂದ್ ಸತ್ಯ ಇರುತ್ತೆ.
ಮಗ ಅರ್ಜೆಂಟ್ 500 ರೂಪಾಯಿ ಐತೆನೋ?
ಅಷ್ಟೊಂದು ಅರ್ಜೆಂಟಾ?
ಹ್ಞೂ ಕಣೋ.
ವಾಪಸ್ ಯಾವಾಗ ಕೊಡ್ತೀಯಾ?
ನೀನು ಯಾವಾಗ ಬೇಕೋ ಅವಾಗ ಕೊಡ್ತೀನಿ.
ಹೌದಾ? ತಾ.
Thanks ಮಗ.
ಮಗ 500 ರೂಪಾಯಿ ಇವಾಗ್ಲೇ ಬೇಕಿತ್ತು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.